ಎರಡನೇ ಆವೃತ್ತಿಯಲ್ಲಿ ಗ್ರಾಮ ಸಭೆ ಯಶಸ್ವಿ ಕುರಿತು ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೂಡ್ಸ್ ಗ್ರಾಮದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡನೇ ಆವೃತ್ತಿ ಗ್ರಾಮ ಸಭೆಯನ್ನು ಏರ್ಪಡಿಸಲಾಯಿತು. ತಾಲೂಕಿನ ಶಿಕ್ಷಣ ಇಲಾಖೆಯ ಅಧಿಕಾರಿಗಳಾದ ಪ್ರಭಾವತಿ ಪಾಟೀಲ್ ಅವರು ಸಭೆಯನ್ನು ಉದ್ದೇಶಿಸಿ ಶಾಲೆಯ ಮಹತ್ವವನ್ನು, ಮಕ್ಕಳನ್ನು ಸ್ಕೂಲಿಗೆ ತಪ್ಪದೇ ಕಳುಹಿಸಿ, ಮಕ್ಕಳ ಓದಿನ ಬಗ್ಗೆ ಹೆಚ್ಚು ಗಮನಹರಿಸಿ, ಪೋಷಕರು ಮಕ್ಕಳ ಇರುವಿಕೆಯನ್ನು ಗಮನವಿಡಿ ಮತ್ತು ನಿಮಗೆ ಏನಾದರೂ ಸಮಸ್ಯೆಯಾದರೆ ಶಿಕ್ಷಣದ ಬಗ್ಗೆ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರನ್ನು ಭೇಟಿ ಮಾಡಿ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳಿ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ಆದ ಚಂದ್ರಪ್ಪ ಗಡದರಿಯವರು ಈ ಸಭೆಯನ್ನು ನಡೆಸಿ ಎಲ್ಲರಿಗೂ ಸ್ವಾಗತವನ್ನ ಕೋರಿದರು ಮತ್ತು ಅರಣ್ಯ ಅಧಿಕಾರಿಗಳು ಅವರಲ್ಲಿ ಸಿಗುವ ಮರಗಳ ಬಗ್ಗೆ, ಸಸಿಗಳ ಬಗ್ಗೆ, ರೈತರಿಗೆ ಸಿಗುವ ಸವಲತ್ತುಗಳ ಬಗ್ಗೆ ತಿಳಿಸಿದರು ಮತ್ತು ಮಹಿಳಾ ಹಾಗೂ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳು ಮಹಿಳೆಯರಿಗೆ ಇರುವ ಸವಲತ್ತುಗಳ ಬಗ್ಗೆ ಮತ್ತು ಗೃಹಲಕ್ಷ್ಮಿಯ ಬಗ್ಗೆ ತಿಳುವಳಿಕೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳಾದ ಚಂದ್ರಪ್ಪ ಗಡದರಿ, ಪಠಾಣ್, ಸತೀಶ್ ದೇಸಾಯಿ, ಸದಾನಂದ್ ಮಲ್ಕರಿ, ಸಿದ್ದಪ್ಪ ನಿರ್ಲಿ, ನಾಗರಾಜ್ ತಳವಾರ್, ಸಂತೋಷ್ ರಾಜಪುರಿ, ಶ್ರೀಧರ್ ಹೆಗ್ಗಪ್ಪಗೋಳ, ಶಂಕರ್ ರಾಜಪುರಿ, ರೋಹಿಣಿ ಕಾಂಬ್ಳೆ ಹಾಗೂ ಪಂಚಾಯಿತಿಯ ಸದಸ್ಯರಾದ ಅಕ್ಕ ತಾಯಿ ಕಾಂಬ್ಳೆ, ಪರಗೌಡ ನಿರ್ಲಿ, ಕೆಂಪು ಸೀರಹಟ್ಟಿ ಹಾಗೂ ಊರಿನ ಗಣ್ಯರು ಉಪಸ್ಥಿತರಿದ್ದರು. Sadanand M L, J K news Kannada, Hukkeri.
ಪೌಷ್ಟಿಕಾಂಶದ ಕೊರತೆ ಆಗ್ಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ಬಿಸಿ ಊಟ ಕೊಡ್ತಾರೆ. ಹಾಗೇನೆ ಕಳೆದ ವರ್ಷದಿಂದ ತತ್ತಿಯನ್ನು ಕೊಡುವಂಥದ್ದನ್ನು ಕಡ್ಡಾಯವಾಗಿ ನೀವು ಕೂಡ ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಏನ್ ಹೇಳ್ರಿ ಅಂತಂದ್ರ, ಮಕ್ಕಳು ತತ್ತಿಯನ್ನ ತಿನ್ನಬೇಕು ಅನ್ನುವಂಥದ್ದನ್ನ ಹೇಳ್ಬೇಕು. ಬಹಳಷ್ಟು ಮಕ್ಕಳು ಏನ್ ಮಾಡಂಗಿಲ್ಲ ಅಂತಂದ್ರ ತತ್ತಿ ಬೇಡ ಅಂತ ಹೇಳ್ತಾರೆ, ಅವಾಯ್ಡ್ ಮಾಡ್ತಾರೆ. ಬಟ್ ಯಾಕೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಯಾಕೆ ತತ್ತಿ ಬೇಕನ್ನೋದನ್ನು ಕೂಡ, ಯಾಕಂದ್ರೆ ಪ್ರೋಟೀನ್ ಅಂಶ ಕಡಿಮೆ ಆಗ್ತಿರ್ತದೆ. ಸೊ ಅದನ್ನ ಆ ಸರಿದೂಗಿಸ್ಲಿಕ್ಕೆ ಸರಿದೂಗಿಸ್ಲಿಕ್ಕೆ ಕೊಡುವಂಥದ್ದು ತತ್ತಿ. ಸೊ ಆದ್ರೆ ಬಹಳಷ್ಟು ಮಕ್ಕಳು ಏನ್ ಮಾಡ್ತಾರಂತಂದ್ರ, ಇಲ್ಲ ಇವತ್ತು ನಂದು ಶುಕ್ರವಾರ ಐತಿ, ನನ್ ಸೋಮವಾರ ಐತಿ ಅಂತ ಹೇಳತ್ತಂದ್ ಮಕ್ಕಳು ಅವಾಯ್ಡ್ ಮಾಡ್ತಿರ್ತಾರ. ಸೊ ದಯವಿಟ್ಟು ಮನೆಯೊಳಗ ನೀವು ಏನೋ ಒಂದು ಮಕ್ಕಳಿಗೆ ಆ ಮನವರಿಕೆಯನ್ನ ಮಾಡಿ ಕೊಡ್ಬೇಕು ಅಂತಂದ್ರ, ಶಾಲೆ ಒಳಗ ತತ್ತಿ ಕೊಡ್ತಾರ, ತತ್ತಿ ತಿನ್ನು ಅನ್ನುವಂತ ಮಾತನ್ನ ನೀವು ಹೇಳ್ಬೇಕು. ನಮಗ್ ಹೆಂಗದಂತಂದ್ರ ಫಸ್ಟ್ ಪ್ರಿಫರೆನ್ಸ್ ಏನದ ಅಂದ್ರ ತತ್ತಿ, ಮಕ್ಕಳು ತತ್ತಿ ತಿನ್ಬೇಕು. ತತ್ತಿ ಇಲ್ಲ ಅಂತ ಅಂದಾಗ ಮಾತ್ರ ಚಕ್ಕಿ ಅಥವಾ ಬಾಳೆಹಣ್ಣ ತಿನ್ಬೇಕು, ಕೊಡ್ಬೇಕು.
ಮೆಂಬರ್ಗಳು ಅದಾರು ಮತ್ತು ಇವ್ರು ಯಾರು ಅಧಿಕಾರಿಗಳು ಅದಾರ, ಸಿಬ್ಬಂದಿ ಅದಾರ, ಯಾರಿಗೂ ನಾವು ರೂಪಾಯಿ ಕೊಟ್ಟಿಲ್ಲ. ನಂದು ನಾ ಪ್ರಾಮಾಣಿಕವಾಗಿ ಹೇಳ್ತಾನೆ, ನಮಗೆ ಈಗೇನು ಎರಡು ಬಾವಿ ಬಿಲ್ ಆಗ್ಯದ, ನಾವು ಯಾರಿಗೂ ರೂಪಾಯಿ ಕೊಟ್ಟಿಲ್ಲ. ಒಂದ್ ಎರಡನೇದ, ಅವ್ರಿಗೆ ಮಾಡ್ರಿ ಇವ್ರಿಗೆ ಮಾಡ್ರಿ ಅಂತ ದಯವಿಟ್ಟು ಅನ್ನೋದು ತಪ್ಪ. ನೀವಿನ ಏನೈತಿ ನೋಡ್ರಿ, ಗ್ರಾಮ ಪಂಚಾಯತಿ ಮುಖ್ಯ ಉದ್ದೇಶ ಏನೈತಿ ಅಂದ್ರೆ ಕಟ್ಟ ಕಡೆಯ ವ್ಯಕ್ತಿಗೂ ಅದು ಫಲಾನುಭವಿ ಸಿಗ್ಬೇಕು, ಆಗ್ಬೇಕಂತ ಒಂದು ಉದ್ದೇಶ ಐತಿ. ನಾ ಒಂದು ಉದಾಹರಣೆ ಕೇಳ್ತೇನೆ ನಿಮ್ಗೆ. ನಾ ಇಲ್ಲಿ ಆಕ್ಚುಲಿ ಹೇಳೋ ಸಂದರ್ಭ ಐತಿ ನಂತೆ. ದೊಡ್ಡ ರೈತರದ ದೊಡ್ಡ ಸ್ಕೀಮ್ ಅನ್ವಯ ಐತ್ರಿ, ಸಣ್ಣ ರೈತರಿಗೆ ಅನ್ವಯ ಆಗಂಗಿಲ್ಲ ಅದ. ಮತ್ತು ದೊಡ್ಡ ರೈತ ಇದ್ದಾವ ತಡ್ರಿ, ನಿಲ್ರಿ.
ಸಣ್ಣ ರೈತರಿಗೆ ಬರೀ ಓಟ್ ಹಾಕಾಕ ಅಷ್ಟೇ.
ಅನ್ವಯ ಆಗಂಗಿಲ್ಲ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two.